ನಮಸ್ಕಾರ ವೀಕ್ಷಕರೇ, Vimarshe ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಶಿಷ್ಠ. 1971ರಲ್ಲಿ ಏನು ಬಾಂಗ್ಲಾ ವಿಮೋಚನಾ ಯುದ್ಧ ಆದ ಮೇಲೆ ಪಾಕಿಸ್ತಾನ ಹೀನಾಯವಾಗಿ ಸೋತ್ರಿ ಭಾರತದ ವಿರುದ್ಧ. ಎಷ್ಟು ಹೀನಾಯವಾಗಿ ಸೋಲಿತು ಅಂತಂದ್ರೆ, ಅದರಲ್ಲಿ ಒಬ್ಬರು ಲೆಫ್ಟಿನೆಂಟ್ ಜನರಲ್ ಸಹ, ಪಾಕಿಸ್ತಾನ ಲೆಫ್ಟಿನೆಂಟ್ ಜನರಲ್ ಸೇರಿದಂತೆ 93,000 ಪಾಕಿಸ್ತಾನ ಸೈನಿಕರನ್ನ ಯುದ್ಧ ಕೈದಿಗಳಾಗಿ ಬಂಧಿಸಿ ಮಂಡಿಯೂರಿ ಕೂರಿಸಿದ್ರು ರೀ ನಮ್ಮ ಸೈನಿಕರು, ಭಾರತದ ಸೈನಿಕರು ಎಲ್ಲರೂ ಶರಣಾಗಿದ್ರು ನಮಗೆ. ಆಗ ಪಾಕಿಸ್ತಾನ ಅರ್ಥ ಮಾಡ್ಕೊಳ್ತು ಏನು ಅಂತಂದ್ರೆ, ಭಾರತದ ವಿರುದ್ಧ ನಾವು ಯುದ್ಧ ನೀತಿಯಿಂದ ನಾವು ಗೆಲ್ಲಲಿಕ್ಕಾಗಲ್ಲ, ಅದಕ್ಕೆ ಬೇರೆಯಾದಂಥ ನೀತಿಯನ್ನ ನಾವು, ಆ ನೀತಿಯ ದಾರಿಯನ್ನು ನಾವು ಹಿಡಿಬೇಕು ಅಂತ ಹೇಳಿ ಎರಡು ನೀತಿಯ ದಾರಿಯನ್ನು ಹಿಡಿತು. ಒಂದು ಅಣ್ವಸ್ತ್ರ ಗಳಿಕೆ, ಇನ್ನೊಂದು ಭಯೋತ್ಪಾದನೆ. ಈ ಎರಡು ದಾರಿಯನ್ನ ಹುಟ್ಟಾಕ್ಲಿಕ್ಕೆ ಪಾಕಿಸ್ತಾನ ನಡೆಸಿದಂತಹ ಕುತಂತ್ರಗಳು ಏನೇನು ಅನ್ನೋದನ್ನ ನಿಮ್ಗೆ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ಕೇಳಿ ಇವತ್ತು. 1971 ನಡೆದಂಥ ಯುದ್ಧ ತದನಂತರ ಏನು ಕ್ಷಮಾಪಣೆಯ ಭಿಕ್ಷೆಯನ್ನ ಕೋರಿ ತಾವು ಮಂಡಿಯೂರಿ ಕೂತ್ರಲ್ಲ, ಯುದ್ಧ ಕೈದಿಗಳಾಗಿ ಬಂಧಿಸಿದ್ದಂಥ ಅಷ್ಟೂ ಪಾಕಿಸ್ತಾನ ಸೈನಿಕರನ್ನ ಅನ್ಕಂಡೀಷನಲ್ ಆಗಿ ಬಿಟ್ಟು ಪಾಕಿಸ್ತಾನವನ್ನ ಅವರಿಗೆ ಬಿಟ್ಟುಕೊಟ್ರು. ಅದಾದ ಮೇಲೆ 1972ರಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಪ್ರಧಾನಿ ಆಗ್ತಾನೆ. ಅವನು ಒಂದು ಅಣುಭೌತಶಾಸ್ತ್ರ ತಂತ್ರಜ್ಞರ ಒಂದು ಟೀಮನ್ನ ಕರೀತಾನೆ, ಒಂದೊಂದು ತಂಡವನ್ನು ಮಾಡಿಕೊಂಡು ಪಾಕಿಸ್ತಾನಕ್ಕೆ ಕರೀತಾನೆ. ಜನವರಿ 1972ರ ಜನವರಿ 21ರಂದು ಮುಲ್ತಾನ್ಗೆ ರಹಸ್ಯವಾಗಿ ಅವರನ್ನ ಕರ್ಕೊಂಡು ಬಂದು ಒಂದು ಮೀಟಿಂಗ್ ಮಾಡ್ತಾನೆ, ಮಾತುಕತೆಗೆ. ಆ ಸಭೆಯಲ್ಲಿ ಅವನು ಹೇಳಿದ ಹೀಗೆ, ಯಾರು ಜುಲ್ಫಿಕರ್ ಅಲಿ ಭುಟ್ಟೋ ಹೇಳಿದ ಹೀಗೆ, ಪಾಕಿಸ್ತಾನಕ್ಕೆ ಆದ ಅವಮಾನ, ಅದಕ್ಕೆ ಪ್ರತೀಕಾರ ನಾವು ತೀರಿಸ್ಕೊಳ್ಬೇಕು ಭಾರತದ ವಿರುದ್ಧ, ಅದಕ್ಕೆ ನಮಗೆ ಅಣ್ವಸ್ತ್ರ ಬೇಕು, ಹೇಳಿ ನೀವು ಅದನ್ನು ನಮಗೆ ಯಾವಾಗ ಎಷ್ಟು ದಿನದಲ್ಲಿ ಕೊಡ್ಬೋದು ಅಂತ ಆ ವಿಜ್ಞಾನಿ ತಂತ್ರಜ್ಞಾನಗಳನ್ನ, ವಿಜ್ಞಾನಿಗಳನ್ನ, ಅಣ್ವಸ್ತ್ರ ವಿಜ್ಞಾನಿಗಳನ್ನ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರವಾಗಲು, ಅಣ್ವಸ್ತ್ರವನ್ನ ನಾವು ಇಲ್ಲಿ ತಯಾರಿ ಮಾಡಿ ಇದು ಅಣ್ವಸ್ತ್ರ ರಾಷ್ಟ್ರವಾಗಿ ಪರಿಗಣಿಸಲು ಕನಿಷ್ಠ ಪಕ್ಷ 15 ವರ್ಷ ಬೇಕಾಗತ್ತೆ ಅಂತ ಆ ವಿಜ್ಞಾನಿಗಳು ಜುಲ್ಫಿಕರ್ ಅಲಿ ಭುಟ್ಟೋಗೆ ಹೇಳ್ತಾರೆ. ಅವನು ಹೇಳ್ತಾನೆ, ಆಗಲ್ಲ ಆಗಲ್ಲ, ಅಷ್ಟೆಲ್ಲ ದಿವಸಕ್ಕೆ ತಡೆಯಲಿಕ್ಕಾಗಲ್ಲ, ನನಗೆ 3 ವರ್ಷದಲ್ಲಿ ಅಣ್ವಸ್ತ್ರಗಳು ನನಗೆ ಬೇಕು ಅಂತ ಕೇಳ್ತಾನೆ. ಅವನಿಗೆ ಕಾತುರದಿಂದ ಕಾಯ್ತಾ ಇರ್ತಾನೆ, ಈ ಪ್ರತೀಕಾರ ನಾವು ಭಾರತಕ್ಕೆ ಹೆಂಗಾರು ಮಾಡಿ ತೀರಿಸ್ಕೊಳ್ಬೇಕು ತೀರಿಸ್ಕೊಳ್ಬೇಕು ಅನ್ನೋದನ್ನ ಕಾಯ್ತಾ ಇರ್ತಾನೆ ಅವನು. ಆದರೆ ಕೆಲವೇ ದಿನಗಳಲ್ಲಿ ಅಬ್ದುಲ್ ಖಾನ್ ನೇತೃತ್ವದಲ್ಲಿ ಪಾಕಿಸ್ತಾನ ವಿಜ್ಞಾನಿಗಳ ತಂಡ ಇಸ್ಲಾಮಾಬಾದಿನ ಪೂರ್ವ ದಿಕ್ಕಿಗೆ ಕಹೂತಾದಲ್ಲಿ ಒಂದು ಅಣ್ವಸ್ತ್ರದ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಅಲ್ಲೊಂದು ಸ್ಥಾವರವನ್ನ ಕಟ್ಟಿಕೊಂಡು ಶುರು ಮಾಡ್ತಾರೆ. ಅದಾದ 4 ವರ್ಷಗಳಲ್ಲಿ ಸೇನಾ ದಂಡನಾಯಕ, ಅಂದ್ರೆ ಏನು ಪಾಕಿಸ್ತಾನ್ ಮಿಲಿಟರಿ ಸೇನಾ ದಂಡನಾಯಕ ಜಿಯಾ ಉಲ್ ಹಕ್ ಪ್ರಧಾನಿ ಭುಟ್ಟೋರನ್ನ ಬಂಧಿಸಿ 21 ತಿಂಗಳು ಕಾರಾಗೃಹದಲ್ಲಿಟ್ಟು ಅವ್ರನ್ನ ನೇಣಿಗೆ ಹಾಕ್ಬಿಡ್ತಾನೆ. ಜುಲ್ಫಿಕರ್ ಅಲಿ ಭುಟ್ಟೋನ ನೇಣಿಗೆ ಏರಿಸ್ಬಿಡ್ತಾನೆ. ಯಾರು? ಜಿಯಾ ಉಲ್ ಹಕ್ ಸೇನಾ ದಂಡಾಧಿಕಾರಿ ಜಿಯಾ ಉಲ್ ಹಕ್ ಈ ಜುಲ್ಫಿಕರ್ ಭುಟ್ಟೋನ ನೇಣಿಗಂಬಕ್ಕೆ ಏರಿಸ್ಬಿಡ್ತಾನೆ. ಅದಾದ್ಮೇಲೆ ಅವನೇ ರಾಷ್ಟ್ರವನ್ನ, ಪಾಕಿಸ್ತಾನ ರಾಷ್ಟ್ರವನ್ನ ಅವನೇ ಮುನ್ನಡೆಸ್ತಾನೆ. ಆದ್ರೆ ಅವನು ಜುಲ್ಫಿಕರ್ ಅಲಿ ಭುಟ್ಟೋನೇನೋ ನೇಣು ಹಾಕದ, ಆದ್ರೆ ಜುಲ್ಫಿಕರ್ ಅಲಿ ಭುಟ್ಟೋ ಪ್ರಾರಂಭಿಸಿದಂತ ಅಣುವಸ್ತ್ರ ನೀತಿಯನ್ನ, ಯೋಜನೆಯನ್ನ ಮಾತ್ರ ಅವನು ಮುಂದುವರ್ಸ್ಕೊಂಡು ಹೋದ. ಆದರೆ ಅದೇ ವೇಳೆ ಪಾಕಿಸ್ತಾನ ಭಯೋತ್ಪಾದನನ್ನ ಪಂಜಾಬಿನ ಸುತ್ತಮುತ್ತ ಶುರು ಮಾಡಿತ್ತು. ಸೇನಾ ದಂಡಾಧಿಕಾರಿಯೇ ಪ್ರಧಾನಿಯಾದ್ರಿಂದ ಅವನ ನೀತಿ, ಅವನ ಸರ್ಕಾರದ ನೀತಿಯು ಕೂಡ ಭಯೋತ್ಪಾದಕರ ಪರವಾಗಿಯೇ ಇತ್ತು. ಹಾಗಾಗಿ ಅವನು ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿಯೂ ಭಯೋತ್ಪಾದನೆಯನ್ನ ಅವನೇ ಪಂಜಾಬಿನ ಸುತ್ತಮುತ್ತಲು ಮಾಡಲಿಕ್ಕೆ ಶುರು ಮಾಡ್ದ. ಹಾಗಾಗಿ ನೀತಿಗಳು, ಕಾರ್ಯಯೋಜನೆಗಳು ಏನೇ ಮಾಡಿದ್ರೂ ಆ ಪಾಕಿಸ್ತಾನದಿಂದ ಮುಂದೆ, ಅಂದ್ರೆ ಪಂಜಾಬಿನಿಂದ ಮುಂದೆ ಅವರ ಭಯೋತ್ಪಾದನೆಯನ್ನ ಬೆಳೆಸ್ಲಿಕ್ಕಾಗ್ಲಿಲ್ಲ. ಯಾಕೆ ಅಂತಂದ್ರೆ 1980ರ ದಶಕದ ಅಂತ್ಯದ ಹೊತ್ತಿಗೆ ಹಲವು ಅರ್ಥಗಳಿಗೆ ಕಾಲಮಾನ ಪಾಕಿಸ್ತಾನ ಆರಂಭಿಸಿದ ಅಣ್ವಸ್ತ್ರ ಯೋಜನೆ ಮತ್ತು ಭಯೋತ್ಪಾದನೆ ಯಶಸ್ವಿಯಾಗಿ ಒಟ್ಟುಗೂಡಿ ಭಾರತವನ್ನು ಗಾಯಸಿಗೊಳಿಸಲು ಸಜ್ಜಾಗಿತ್ತು. ಅಲ್ಲಿವರೆಗೂ ಅವರು ಭಯೋತ್ಪಾದನೆ ಬೆಳೆಸಲಿಕ್ಕಾಗ್ಲಿಲ್ಲ. ಏನಾಗಿತ್ತು, AQ Khan ಅನ್ನುವಂಥ ಭಾರತ ಪತ್ರಕರ್ತ ನಮ್ಮ ರಾಜತಾಂತ್ರಜ್ಞ ಕುಲದೀಪ್ ನಯ್ಯರ್ಗೆ ಒಂದು ಅಂಕಿಅಂಶಗಳನ್ನು ಕೊಡ್ತಾರೆ. 1988ರ ಜನವರಿಯಲ್ಲಿ ಅವರು ಕೊಟ್ಟಂತ ಹೇಳಿಕೆ, 1987ರ ಮಧ್ಯಭಾಗದಲ್ಲಿ ಪಾಕಿಸ್ತಾನ ಗಳಿಸಿಕೊಂಡಿದ್ದ ಪೂರ್ಣ ಅಣುವಸ್ತ್ರ ಬರೀ ತಂತ್ರಜ್ಞಾನವಾಗಿತ್ತು. ಅಂದ್ರೆ 1987ರಲ್ಲಿ ಪಾಕಿಸ್ತಾನ ಅದರ ಟೆಕ್ನಾಲಜಿಯ ಪೂರ್ಣ ವ್ಯವಸ್ಥೆ ಮಾಡಿಕೊಂಡಿತ್ತು, ಏನು ಅಣ್ವಸ್ತ್ರವನ್ನು ತಯಾರಿಸುವಂತ ಟೆಕ್ನಾಲಜಿಯನ್ನ. ಆದರೆ ಪೂರ್ತಿ ಅಣ್ವಸ್ತ್ರ ರೆಡಿ ಆಗಿರಲಿಲ್ಲ. ಪಾಕಿಸ್ತಾನ 1987ರಲ್ಲಿ ಗಳಿಸಿಕೊಂಡಿದ್ದ ಪೂರ್ಣ ಅಣ್ವಸ್ತ್ರ ಬರೀ ತಂತ್ರಜ್ಞಾನವಾಗಿತ್ತೇ ಹೊರತಾಗಿ ಅದು ಪೂರ್ಣ ಸಿದ್ಧತೆ ಆಗಿರಲಿಲ್ಲ. ಅದಾದ ಮತ್ತು 3 ವರ್ಷಗಳ ನಂತರ ಪಾಕಿಸ್ತಾನ ತನ್ನ ಮೊದಲ ಅಣ್ವಸ್ತ್ರಗಳನ್ನ ಒಂದು ಟೆಸ್ಟಿಂಗ್ ಮಾಡುತ್ತೆ. ಅಂದ್ರೆ 1990ರಲ್ಲಿ ಟೆಸ್ಟಿಂಗ್ ಮಾಡುತ್ತೆ. ಎಲ್ಲಿ ಟೆಸ್ಟಿಂಗ್ ಮಾಡುತ್ತೆ ಅಂತಂದ್ರೆ ಚೀನಾದ ತಕ್ಲಮಕಾನ್ ಅನ್ನುವಂಥ ಒಂದು ಬರಡು ಪ್ರದೇಶದಲ್ಲಿ, ಕಣಿವೆಯಲ್ಲಿ ಅದು ಟೆಸ್ಟ್ ಮಾಡುತ್ತೆ. ಅಣ್ವಸ್ತ್ರ ಪರೀಕ್ಷೆ ತಾಣದಲ್ಲಿ ಆಗ ಪ್ರಧಾನಿಯಾಗಿದ್ದು ಯಾವಾಗ ಗೊತ್ತಾ? ಈ ಜುಲ್ಫಿಕರ್ ಅಲಿ ಭುಟ್ಟೋ ಸತ್ತೋದ್ನಲ್ಲ, ಅವನ ಮಗಳು benazir ಭುಟ್ಟೋ ಆಗ ಪ್ರಧಾನಿಯಾಗಿದ್ಲು.
ತಂದೆ ಆರಂಭಿಸಿದ ಆ ಅಣ್ವಸ್ತ್ರದ ಯೋಜನೆಯನ್ನ ತಾನು ಪೂರ್ಣ ಹಂತಕ್ಕೆ ತರಬೇಕು ಅಂತ ತಂದೆ ಆಕೆಗೆ ಬಹಳಷ್ಟು ಹೇಳಿದ್ದ. ಹಾಗಾಗಿ ಅವಳಿಗೆ ಅದ್ರ ಬಗ್ಗೆ ಹೆಮ್ಮೆ ಇತ್ತು. 2007ರಲ್ಲಿ ಡಿಸೆಂಬರ್ 27ರಂದು ತಾನು ಇನ್ನೇನು ಹತ್ಯೆಗೀಡಾಗುವ ಕೆಲವೇ ಸಮಯದ ಹಿಂದೆ ಅವಳು ಬಹಳ ಹೆಮ್ಮೆಯಿಂದ ಹೇಳ್ಕೊಂಡಿರ್ತಾಳೆ, ನಾನೇ ಈ ಅಣ್ವಸ್ತ್ರವನ್ನ ನಮ್ಮ ದೇಶಕ್ಕೆ ನಾನು ತಂದೆ ಅನ್ನುವಂಥ ಒಂದು ಹೆಮ್ಮೆಯಿಂದ ಬೆನಜೀರ್ ಭುಟ್ಟೋ ಹೇಳ್ಕೊಂಡಿರ್ತಾಳೆ. 1988ರ ಡಿಸೆಂಬರ್ನಲ್ಲಿ ಬೆನಜೀರ್ ಭುಟ್ಟೋ ಪ್ರಧಾನಿಯಾಗಿ ಪಾಕಿಸ್ತಾನದ ಕುಖ್ಯಾತ ಸರ್ಕಾರಿ ಭಯೋತ್ಪಾದನಾ ಸಂಸ್ಥೆ ಅಂತಲೇ ಅದಕ್ಕೆ ಹೆಸರು. ಏನು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂತ, ISI ಅಂತ ನಾವೇನು ಕರಿತೀವಲ್ಲ, ಅದಾಗಿನ ಭಯೋತ್ಪಾದನೆ ಸಂಸ್ಥೆನೇ ಆಗಿತ್ತು ಅದು. ಅದರ ಮಹಾನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ಹಮೀದ್ ಮುಲ್ ಅಂತ ಒಬ್ಬ ಇದ್ದ. ಈ ಬೆನಜೀರ್ ಭುಟ್ಟೋ ಮತ್ತು ಹಮೀದ್ ಉಲ್ ಎರಡು ದುಷ್ಟ ಗ್ರಹಗಳು ಸೇರಿದಂತೆ ಆಗೋಗಿತ್ತು ಅವಾಗ. ಯಾಕೆ ಅಂತಂದ್ರೆ ಭಾರತಕ್ಕೆ ಕೇಡೆನಿಸಲು ಈ ಹಮೀದ್ ಮುಲ್ ಅನ್ನೋನಿದ್ನಲ್ಲ, ಅವನು ಒಂದು ಹೊಸ ಯೋಜನೆ ಶುರು ಮಾಡಿದ್ದ. ಭಾರತಕ್ಕೆ ನಿಜವಾಗ್ಲೂ ನಾವು ನೆಮ್ಮದಿ ಕೆಡಿಸ್ಬೇಕು ಅಂತಂದ್ರೆ ಈ ಸಾವಿರ ಗಾಯಗಳ ನೀತಿಯನ್ನ ಅವನು ತಂದ. ಏನು ಸಾವಿರ ಗಾಯಗಳ ನೀತಿ ಅಂತಂದ್ರೆ, ಆಗಾಗ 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 ಭಾರತದ ವಿರುದ್ಧ ಭಯೋತ್ಪಾದಕರ ದಾಳಿ ನಡಿಬೇಕು, ಭಯೋತ್ಪಾದಕರನ್ನ ಭಾರತದ ಮೇಲೆ ಬಿಡಬೇಕು, ಭಯೋತ್ಪಾದಕರ ದಾಳಿ ನಡೆದು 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 ಭಾರತಕ್ಕೆ ಸಾವಿರಾರು ನೋವುಗಳಿಂದ ರಕ್ತಸ್ರಾವವಾಗಿ ಅದು ನರಳಬೇಕು ಅನ್ನುವಂಥ ಒಂದು ಬಹಳ ಭಯಂಕರವಾದಂತಹ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಹಮೀದ್ ಮುಲ್ ಬಂದಿದ್ದ. ಆಗ ನೋಡಿ, ಭಾರತ ಸಾವಿರ ಗಾಯಗಳ ರಕ್ತ ಹರಿಸಿಕೊಂಡು ಒದ್ದಾಡುವಂತೆ ನಾನು ಮಾಡ್ತೀನಿ ಅಂತ ಅವನು ರಾಜಾರೋಷವಾಗಿ ಹೇಳಿದ್ದಾರೆ ಅವನು. ಆಗ ಅದಕ್ಕೆ ಸರಿಯಾಗಿ ಆಫ್ಘಾನಿಸ್ತಾನದಲ್ಲಿ ಸೋವಿಯತ್ ವಿರೋಧಿ ಯುದ್ಧ ಆಗಷ್ಟೇ ಅಂತ್ಯಗೊಂಡಿತ್ತು. ಸಾವಿರಾರು ನಿರುದ್ಯೋಗಿಗಳು, ಯುವಕರು ಕೆಲಸ ಇಲ್ಲದೆ ಕೂತಿದ್ರು. ಅವರನ್ನೆಲ್ಲ ಕರ್ಕೊಂಡು ಬಂದು ಭಯೋತ್ಪಾದನಕ್ಕೆ ಒಂದು ಭಯೋತ್ಪಾದನಾ ಒಂದು ತರಬೇತಿಯನ್ನು ಕೊಟ್ಟು ಕಾಶ್ಮೀರದ ಕಣಿವೆ ಕಡೆ ಅವ್ರನ್ನ ಕಳಿಸ್ತಾರೆ. ಹಮೀದ್ ಗುಲ್ ಯೋಜಿಸಿದ ನಿರಂತರ ಭಯೋತ್ಪಾದಕ ನೀತಿಯನ್ನ ಪಾಕಿಸ್ತಾನಿ ಸರ್ಕಾರ ನೀತಿ ಅದನ್ನ ಸಪೋರ್ಟ್ ಮಾಡಿತ್ತು. ಯಾಕೆ? ಬೆನಜೀರ್ ಭುಟ್ಟೋಗೂ ಅದೇ ಬೇಕಾಗಿತ್ತು. ಹಾಗಾಗಿ ಈಕೆಯಿಂದ ವಿಚಿತ್ರ, ಈ ಬೆನಜೀರ್ ಭುಟ್ಟೋದೊಂದು ವಿಚಿತ್ರ ಕಥೆ ಇದೆ, ನೀವು ಕೇಳಬೇಕು. ಬೆನಜೀರ್ ಭುಟ್ಟೋ ತಂದೆ ಜುಲ್ಫಿಕರ್ ಅಲಿ ಏನಿದ್ದಾನೆ, ಅವನು ಸತ್ತ ನಂತರ ಅವನನ್ನ ಏನು ಇವನು ಜಿಯಾ ಅನ್ನುವಂತಹ ಒಬ್ಬ ಸೇನಾಧಿಕಾರಿ ಅವನ ನೇಣು ಹಾಕದ್ನಲ್ಲ ಬೆನಜೀರ್ ಭುಟ್ಟೋ ತಂದೆನ. ಆದ ನಂತರ ಅವಳು ರಾಜಕೀಯಕ್ಕೆ ಬರೋಕ್ಕೆ ಬಹಳ ಕಷ್ಟಪಟ್ಟು ಬಂದಿದ್ಲು ರಾಜಕೀಯಕ್ಕೆ. ಅವಳು ರಾಜಕೀಯಕ್ಕೆ ಬರಕ್ ಮುಂಚೆ ಎರಡು ಪುಸ್ತಕವನ್ನ ಬರೆದಿದ್ಲು, ಕೃತಿಗಳನ್ನ. ಒಂದು ಪಾಕಿಸ್ತಾನ್ ಗ್ಯಾದರಿಂಗ್ ಸ್ಟಾರ್ಮ್ ಅಂತ ಮತ್ತು ಇನ್ನೊಂದು ಡಾಟರ್ ಆಫ್ the East ಅಂತ.
ಅದರಲ್ಲಿ ಅವಳು ಸ್ಪಷ್ಟವಾಗಿ ಬರ್ಕೊಂತಾಳೆ, ಎಲ್ಲ ಸಮಸ್ಯೆಗಳಿಗೆ ತನ್ನಲ್ಲಿ ಮದ್ದಿದೆ, ಎಲ್ಲ ಸಮಸ್ಯೆಗಳು ನನ್ನಲ್ಲಿ ಪರಿಹಾರ ಇದೆ ಅಂತ ಬರ್ಕೊಳ್ತಾಳೆ. ಭಾರತದೊಂದಿಗೆ ಸಂಬಂಧ ನಾವು ಸುಧಾರಿಸ್ಕೊಳ್ಬೇಕು ಅಂತ ಪ್ರಯತ್ನ ನಡೆಸ್ತಾ ಇದ್ದೀವಿ ಅಂತ ಅದ್ರಲ್ಲಿ ಬರ್ಕೊಳ್ತಾಳೆ. ಆದರೆ ಇದೆಲ್ಲ ಬರೀ ಕಣ್ಣೊರೆಸೋ ನಾಟಕ ಆಗಿತ್ತು. 1988ರಲ್ಲಿ ಹಾಗೆ ನಡ್ಕೊಂಡಿದ್ದು ಹೌದು. ಇಸ್ಲಾಮಾಬಾದ್ನಲ್ಲಿ ನಡೆದಂತ ಮೊದಲನೇ ಸಾರ್ಕ್ ಸಮ್ಮೇಳನದಲ್ಲಿ ಪ್ರಧಾನಿ ರಾಜೀವ್ ಗಾಂಧಿಯನ್ನ ಕರೆಸಿದ್ಲು. ಆಗ ರಾಜೀವ್ ಗಾಂಧಿ ಕೊಟ್ಟಂತ ರಾಜಾತಿಥ್ಯವನ್ನ ನೀವು ನೋಡಬೇಕು. ಅದರಲ್ಲಿ ಎಂಥ ರಾಜಾತಿಥ್ಯ ಕೊಟ್ಟಿದ್ಲು ಅಂತಂದ್ರೆ, ನೇಪಾಳದ ರಾಜ ಬೀರೇಂದ್ರ ಒಂದು ಹೇಳಿಕೆಯನ್ನು ಕೊಡ್ತಾನೆ ಅವಾಗ. ರಾಜೀವ್ ಗಾಂಧಿ ಎಂತ ಒಂದು ರಾಜಾತಿಥ್ಯ ಅಂತಂದ್ರೆ, ರಾಜೀವ್ ಗಾಂಧಿ ಆ ಸಾರ್ಕ್ ಸಮ್ಮೇಳನದಲ್ಲಿ ಮದುಮಗ ಆಗಿದ್ದ, ನಾವೆಲ್ಲ ಬರೀ ದಿಬ್ಬಣವಾಗಿದ್ವಿ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಅಷ್ಟರ ಮಟ್ಟಿಗೆ ರಾಜೀವ್ ಗಾಂಧಿಗೆ ಒಂದು ಸಾರ್ಕ್ ಸಮ್ಮೇಳನದಲ್ಲಿ ರಾಜಾತಿಥ್ಯವನ್ನು ಕೊಡ್ತಾರೆ. ಆದರೆ ಆ ರಾಜಾತಿಥ್ಯ ಮತ್ತೆ ಆ ಮಧುಚಂದ್ರ ಅಲ್ಪಕಾಲದ್ದಾಗಿತ್ತು. ಹಮೀದ್ ಗುಲ್ನ ಘಾತಕ ಯೋಜನೆ ಅಪಾಯಕಾರಿಯಾಗಿತ್ತು. benazir Bhutto ಅತ್ತ ಗಮನ ಕೊಟ್ಟರು. ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ಲು ಆ ಹಮೀದ್ ಗುಲ್ನ ಎಲ್ಲ ಕಾರ್ಯಾಚರಣೆಗೆ. ಇಬ್ಬರು ಸೇರಿ ಭಯೋತ್ಪಾದನೆ ಮೂಲಕ ಕಾಶ್ಮೀರವನ್ನು ಕಬಳಿಸುವಂತ ಒಂದು ಯೋಜನೆ ಶುರು ಮಾಡಿಕೊಂಡ್ರು. 1990ರಲ್ಲಿ ಆ ಒಂದು ಪಾಕಿಸ್ತಾನ ಸರ್ಕಾರ ಭಾರತ ಸರ್ಕಾರಕ್ಕೆ ಒಂದು ಸಂದೇಶವನ್ನು ರವಾನಿಸುತ್ತೆ. ಏನ್ ಸಂದೇಶ ಅಂತಂದ್ರೆ, ಕಾಶ್ಮೀರದ ಗಡಿಯಲ್ಲಿರುವಂಥ ನಿಮ್ಮ ಎಲ್ಲ ಏನು ಯೋಧರನ್ನ, ಸೇನಾಧಿಕಾರಿಗಳನ್ನ ನೀವು ಹಿಂದಕ್ಕೆ ತಗೋಬೇಕು, ಇಲ್ಲ ಅಂತಂದ್ರೆ ನಾವು ನಿಮ್ಮ ಮೇಲೆ ಅಣುವಸ್ತ್ರವನ್ನ ದಾಳಿಯನ್ನ ನಾವು ಮಾಡ್ತೀವಿ ಅಂತ ಒಂದು ಪತ್ರವನ್ನು ರವಾನಿಸ್ತು. ಆಗ VP Singh ಸರ್ಕಾರ ಇತ್ತು. VP Singh ಈ ಒಂದು ಪತ್ರವನ್ನ, ಈ ಒಂದು ಸಂದೇಶವನ್ನು ನೋಡಿ ಹೆದರಿದ್ರು. ನಾವೇನಾದ್ರೂ ಇವ್ರು ಹೇಳಿದ ಹಾಗೆ ಅಣುವಸ್ತ್ರಕ್ಕೆ ಹೆದರ್ಕೊಂಡು ನಮ್ಮ ಸೈನಿಕರನ್ನ ಕಾಶ್ಮೀರ ಗಡಿಭಾಗಗಳಿಂದ ನಾವು ಹಿಂದಕ್ಕೆ ತಗೊಂಡ್ರೆ ಇವರು ತಮ್ಮ ಸೈನಿಕರನ್ನ ಅಲ್ಲಿ ಹಾಕ್ತಾರೆ, ಮತ್ತೆ ಭಯೋತ್ಪಾದಕರನ್ನ ಅಲ್ಲಿ ಕಳಿಸ್ತಾರೆ, ಮತ್ತೆ ಇಡೀ ಕಾಶ್ಮೀರವನ್ನ ಇವರು ವಶಕ್ಕೆ ತೆಗೆದುಕೊಳ್ತಾರೆ ಅನ್ನೋ ಭಯ VP Singh ಇದ್ದಿದ್ರಿಂದ ಅವರು ಆಗ ಇಂದಿರಾ ಗಾಂಧಿ ಪ್ರಧಾನಿ ಆಗಿದ್ರು. ನಮ್ಮದು ಶಾಂತಿಯುತ ಅಣ್ವಸ್ತ್ರ ಪರೀಕ್ಷೆ ಎಂದು ಹೇಳುತ್ತಾರೆ ಇಂದಿರಾ ಗಾಂಧಿ ಅವರು ಎಲ್ಲ ಅಣ್ವಸ್ತ್ರಗಳನ್ನ ತಯಾರಿ ಮಾಡಿಟ್ಕೊಂಡಿದ್ರು. ಏನಾದ್ರೂ ಪಾಕಿಸ್ತಾನ ನಮ್ಮ ಮೇಲೆ ಅಣ್ವಸ್ತ್ರ ದಾಳಿ ನಡೆಸಬೇಕು ಅಂತ ಶುರು ಮಾಡಿದ್ರೆ ನಾವು ಅದಕ್ಕೆ ಪ್ರತಿದಾಳಿ ನಡೆಸುವಂತ ಅಣ್ವಸ್ತ್ರಗಳು ನಮ್ಮಲ್ಲೂ ಇತ್ತು. ಹಾಗಾಗಿ ಹೀಗೆ ನಾವು ಮಾಡ್ತೀವಿ, ನೀವೇನಾದ್ರೂ ಅಣ್ವಸ್ತ್ರಗಳು ಪ್ರಯೋಗ ಮಾಡಿದ್ರೆ ನಮ್ಮಲ್ಲೂ ಅಣ್ವಸ್ತ್ರಗಳಿದೆ, ನಾವು ಅದು ನಿಮ್ಮ ಮೇಲೆ ಪ್ರಯೋಗ ಮಾಡ್ತೀವಿ ಅಂತ ಹಾಗೆ ವಿದೇಶಾಂಗ ಸಚಿವ I.K. ಗುಜರಾಲ್ನವರು ಈ ಸಂದೇಶವನ್ನ ವಾಪಸ್ಸು ಪಾಕಿಸ್ತಾನಕ್ಕೆ ಕಳಿಸ್ತಾರೆ. ಆಗ ಪಾಕಿಸ್ತಾನ ಈ ಸಂದೇಶವನ್ನ ನೋಡಿ ತಣ್ಣಗಾಗ್ಬಿಡತ್ರಿ. ಯಾಕೆ ಅಂತಂದ್ರೆ ಸಣ್ಣ ರಾಷ್ಟ್ರವಾದ ಪಾಕಿಸ್ತಾನದಲ್ಲೇ ಅಷ್ಟು ಅಣ್ವಸ್ತ್ರಗಳಿದೆ ಅಂತಂದ್ರೆ ಭಾರತ ದೊಡ್ಡ ದೇಶ. ಇಂದಿರಾ ಗಾಂಧಿಯವರು ಅದನ್ನೆಲ್ಲ ಒಟ್ಟು ಮಾಡಿಕೊಂಡಿದ್ರು ಅನ್ನೋ ಒಂದು ಕಲ್ಪನೆ ಅವ್ರಿಗೆ ಬಂದಾಗ ಭಯ ಬಿದ್ದುಬಿಟ್ಟಿದ್ರು. ಆಗ ತಣ್ಣಗಾಗ್ಬಿಟ್ಟಿತ್ತು. ಆಗ ಅದು ಹಿಡಿದಿದ್ದು ಇನ್ನೊಂದು ಯೋಜನೆ, ನ್ಯೂಕ್ಲಿಯರ್ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತು ಪಾಕಿಸ್ತಾನ.
ಭಯೋತ್ಪಾದನೆಯನ್ನು ನಿಗ್ರಹಿಸುವ ಉದ್ದೇಶದಿಂದ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದನಾ ಶಿಬಿರಗಳನ್ನ ನಮ್ಮ ಸೈನಿಕರು ಯಾವಾಗ ಹೊಡಿಲಿಕ್ಕೆ ಹೋದಾಗಲೂ ಇವರು ಅಲ್ಲಿ ಕೆಲವೊಂದು ಅಣ್ವಸ್ತ್ರಗಳನ್ನ ಜುಳುಪಿಸಿ ನಮ್ಮ ಸೈನಿಕರನ್ನ ಹಿಮ್ಮೆಟ್ಟಿಸ್ತಾ ಇದ್ರು. ಅಷ್ಟೇ ಅಲ್ಲ, ಅಣ್ವಸ್ತ್ರಗಳು ನೀಡಿದ್ದ ಧೈರ್ಯದಿಂದಲೇ ಅದು ಭಯೋತ್ಪಾದನೆಯನ್ನ ಕಾಶ್ಮೀರದಲ್ಲಿ ಮತ್ತು ಕಾಶ್ಮೀರ ಉದ್ದಕ್ಕೂ ಬೇರೆ ಬೇರೆ ರಾಷ್ಟ್ರಗಳಿಗೆ ಅದು ಹಬ್ಬಿಸಿತ್ತು. ನೋಡಿ, ಸಾವಿರ ಗಾಯಗಳ ನೀತಿ ಏನಾಗಿತ್ತು ಅಂತಂದ್ರೆ, ಅವಾಗ ಆ ಯೋಜನೆಯಲ್ಲಿ ಆ ಏನು ಹಮೀದ್ ಗುಲ್ ನಡ್ಸ್ಕೊಂಡು ಬಂದಂತಹ ಯೋಜನೆ ಬಹಳ ದೂರ ಸಾಗಿಸ್ಕೊಂಡು ಬಂತು. ಇದು 3.5 ದಶಕಗಳವರೆಗೂ ಸಾಗಿಸ್ಕೊಂಡು ಬಂತು. ಆದರೆ ಈ ಇತಿಹಾಸ ಈಗ ಒಂದು 4 ದಿನಗಳ ಒಂದು ಏನು ಘಟನೆ ನಡೀತು ಇತ್ತೀಚೆಗೆ, ಅದು ಇದರ ಅಷ್ಟು ಇತಿಹಾಸವನ್ನು ಬದಲಾಯಿಸಿದೆ. ಏನು ಪೆಹಲ್ಗಾಮ್ ದಾಳಿಯ ನಂತರ ಆಪರೇಷನ್ ಸಿಂಧೂರ ನಡೀತು ಒಂದು 4 ದಿವಸ. ಆ 4 ದಿವಸ ಈ 3.5 ದಶಕಗಳು ಈ ಪಾಕಿಸ್ತಾನ ನಡೆಸ್ಕೊಂಡು ಬಂದಂತ ಅಷ್ಟು ಯೋಜನೆಗಳನ್ನ ತಲೆಕೆಳಗಂಗ್ ಮಾಡಿ ಬುಡಮೇಲ್ ಮಾಡ್ಬಿಡ್ತು. ಯಾಕೆ ಅಂತಂತ ಹೇಳ್ತೀರಾ? ಭಯೋತ್ಪಾದನಾ ಕೇಂದ್ರಗಳು ಮುಖ್ಯವಾಗಿ 9 ನೆಲಸಮ ಮಾಡಿದೆ ಆಪರೇಷನ್ ಸಿಂಧೂರ. ಭಯೋತ್ಪಾದನಾ ಕೇಂದ್ರಗಳೆಷ್ಟು? ಭಾಗಶಃ 9 ನೆಲಸಮ ಮಾಡಿದೆ. ನೆಲಸಮ ಮಾಡಿದಂತಹ ಕೇಂದ್ರಗಳಲ್ಲಿ ಒಟ್ಟು ಭಯೋತ್ಪಾದಕರು ಸತ್ತಂತ ಸಂಖ್ಯೆ ಕನಿಷ್ಠ ಪಕ್ಷ ಏನಿಲ್ಲ ಅಂತಂದ್ರೂ 500ಕ್ಕೂ ಹೆಚ್ಚಿನ ಭಯೋತ್ಪಾದಕರು ಹತರಾಗಿದ್ದಾರೆ. 500ಕ್ಕೂ ಹೆಚ್ಚಿನ ಭಯೋತ್ಪಾದಕರು ಹತರಾದ್ರೆ ಇನ್ನು ಆ ದೇಶದ ಅಣ್ವಸ್ತ್ರ ಸಾಮರ್ಥ್ಯದ ಇನ್ನೊಂದು ಕತೆ, ನೂರ್ ಖಾನ್ ವಾಯುನೆಲೆಯಲ್ಲಿ ನ್ಯೂಕ್ಲಿಯರ್ ಕಮಾಂಡರ್ ಸೆಂಟರ್ ಅನ್ನೇ ನಮ್ಮ ಏನು ವಾಯುದಳ ಧ್ವಂಸ ಮಾಡಿಬಿಟ್ಟಿದೆ. ಇನ್ನ ಈ ನ್ಯೂಕ್ಲಿಯರ್ ಟೆಸ್ಟಿಂಗು, ನ್ಯೂಕ್ಲಿಯರ್ ಇದು ಅವ್ರ ಕನಸಾಗೆ ಉಳಿತು. ಅಷ್ಟೇ ಅಲ್ಲ, ಕಿರಾನ ಬೆಟ್ಟಗಳಡಿಯಲ್ಲಿ ಅಣ್ವಸ್ತ್ರ ಸಂಗ್ರಹ ಮೇಲೂ ನಾವು ದಾಳಿ ಮಾಡಿ ಅದನ್ನು ಧ್ವಂಸ ಮಾಡಿದ್ವಿ. ಅದರಿಂದಾಗಿ ಉಂಟಾದ ಅಣುವಿಕಿರಣ ಪಾಕಿಸ್ತಾನಿ ಪಂಜಾಬ್ನಲ್ಲಿ ಹರಡುತ್ತಿತ್ತು. ಈ ಬೆಳವಣಿಗೆಯಿಂದಾಗಿ ತನ್ನಲ್ಲಿ ಇನ್ನೂ ಇರಬಹುದಾದ ಅಣ್ವಸ್ತ್ರಗಳನ್ನು ಅವರು ಬಳಸಲಿಕ್ಕೆ ಆಗದಂತ ಪರಿಸ್ಥಿತಿ ನಮ್ಮ ಸೈನಿಕರು ತಂದಿಟ್ಟಿದ್ದಾರೆ ಇವತ್ತು. ಹಾಗಾಗಿ ಏನು 2025ರ ಮೇ 6ರಿಂದ 7ನೇ ತಾರೀಕು ರಾತ್ರಿ, ಮೇ 10ರಿಂದ 11ನೇ ತಾರೀಕು ರಾತ್ರಿ 4 ದಿನ ಇತಿಹಾಸ ಬದಲಾಯಿಸ್ಬಿಡ್ತು. ಯಾಕೆ ಅಂತಂದ್ರೆ ನಮ್ಮ ದೇಶ ಒಳ್ಳೆಯವ್ರ ಕೈಲಿದೆ ಇವತ್ತು. ಯಾರೋ ವಿರೋಧ ಪಕ್ಷದವರು ಕೆಲವರು ಪಾಕಿಸ್ತಾನ ನಮ್ಮ ಪಕ್ಕದಲ್ಲಿರುವಂಥ ರಾಷ್ಟ್ರ, ಶತ್ರು ರಾಷ್ಟ್ರ ಅಂತಲ್ಲ, ಯಾರೋ ಹೇಳ್ಕೊಂಡ್ರಲ್ಲ BK Hariprasad ಮತ್ತು ಈ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ್ ಖರ್ಗೆ, ಸಿದ್ದರಾಮಯ್ಯ, DKಶಿ, ಈ ಆಂತರಿಕ ಭಯೋತ್ಪಾದಕರಿದ್ದಾರಲ್ಲ ನಮ್ಮ ದೇಶದಲ್ಲಿ, ಇಂಥವ್ರಿಗಿಂತ ಒಳ್ಳೆ ಕೈಲಿ ನಮ್ಮ ದೇಶ ಇದೆ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕು. ಯಾಕೆ ಅಂತಂದ್ರೆ ನರೇಂದ್ರ ಮೋದಿಯವರು ಅಧ್ಯಕ್ಷತೆಯಲ್ಲಿ ನಾವು ಸದೃಢವಾಗಿದ್ದೀವಿ, ಭಯಭೀತರಾಗಿಲ್ಲ ಇವತ್ತು. ಯಾಕೆ ಅಂತಂದ್ರೆ 12ನೇ ತಾರೀಕು ಮೇ ರಾಷ್ಟ್ರ ಉದ್ದೇಶಿಸಿ ಮಾತಾಡಿದಂಥ ನರೇಂದ್ರ ಮೋದಿ ಧ್ವನಿಸಿದ್ದು, ಇನ್ನು ಮುಂದೆ ಭಯೋತ್ಪಾದನಾ ದಾಳಿಯನ್ನ, ಘಟನೆಗಳನ್ನ ನಾವು ಯುದ್ಧದಂತೆ ಪರಿಗಣಿಸ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ರು. ಯಾರೀ ಇಂಥ ನಿಲುವನ್ನು ತಗೊಳ್ಳಿಕ್ಕೆ ಸಾಧ್ಯ? ಇದೇ ಸ್ಥಾನದಲ್ಲಿ ಏನಾದರೂ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸರ್ಕಾರ ಇದ್ದಿದ್ದಿದ್ರೆ ಇಷ್ಟು ತ್ವರಿತವಾದಂತಹ ಆಪರೇಷನ್ಗಳು ನಡಿಲಿಕ್ಕೆ ಸಾಧ್ಯ ಆಗ್ತಿತ್ತ? ಆಗ್ತಿರ್ಲಿಲ್ಲ. ಅದಕ್ಕೆ ನಮ್ಮಲ್ಲಿ ಕೆಲವು ವಿರೋಧ ಪಕ್ಷ ನಾಯಕರು ಪಾಕಿಸ್ತಾನದ ಪರವಾಗಿ ಮೋದಿ ವಿರುದ್ಧ ಅಥವಾ ನಮ್ಮ ಸೇನೆಯ ವಿರುದ್ಧ ಮಾತಾಡ್ತಿದಾರಲ್ಲ, ಪಾಕಿಸ್ತಾನ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ರಾಷ್ಟ್ರ ನಮಗೆ ಶತ್ರು ರಾಷ್ಟ್ರ ಅಂತ ಅಲ್ಲ ಅಂತ ಏನು ಕೆಲವರು ಹೇಳ್ತಿದಾರಲ್ಲ, ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ರಾಷ್ಟ್ರದಲ್ಲಿ ನಡೆದಂತಹ ಘನಘೋರ ಕೃತ್ಯಗಳು, ಘನಘೋರ ಪ್ಲಾನ್ಗಳು ನಮ್ಮ ದೇಶದ ಮೇಲೆ ಹರಿಹಾಯ್ದು ಬರಲು, ನಮ್ಮ ದೇಶಕ್ಕೆ ಪ್ರತಿಕಾರ ತೀರಿಸಿಕೊಳ್ಳುವಂತ ಮಾಡಿರುವಂಥ ಪ್ಲಾನ್ಗಳು ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ರಾಷ್ಟ್ರದ ಬಗ್ಗೆ ತಿಳ್ಕೊಳ್ಳಿ ಫಸ್ಟ್. ತಿಳ್ಕೊಂಡು ಆಮೇಲೆ ಮಾತಾಡಿ. BK Hariprasad ಅವ್ರಿಗೂ ಇದನ್ನು ನೇರವಾಗಿ ಹೇಳ್ತಾ ಇದ್ದೀನಿ. ಪಕ್ಕದಲ್ಲಿರ್ತಕ್ಕಂಥ ರಾಷ್ಟ್ರ ಅನ್ನೋ ನೀವು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಪಾಕಿಸ್ತಾನ ಅಂತ ನೀವೊಂದು ಪದವನ್ನು ಬಳಸಿದ್ರಿ ಮೊನ್ನೆ ಹೊಸಪೇಟೆಯ ನಿಮ್ಮ ಕಾಂಗ್ರೆಸ್ಸಿನ ಒಂದು ಸಮಾವೇಶದಲ್ಲಿ. ನಿಮ್ಮ ಪಾಕಿಸ್ತಾನ ಮಾಡಿರುವಂತಹ ಒಳರಹಸ್ಯ, ಒಳಕುತಂತ್ರಗಳು ಎಷ್ಟಿದೆ ಅನ್ನೋದನ್ನ ಅಂಕಿಅಂಶಗಳನ್ನು ಕೊಟ್ಟಿದ್ದೇನೆ. ನೀವು ಅದನ್ನ ಸಾಕಷ್ಟಿದ್ರೆ ಓದಿ ತಿಳ್ಕೊಳ್ಳಿ, ಇತಿಹಾಸವನ್ನು ಓದಿ. ಈ ಪಾಕಿಸ್ತಾನ ಯಾವತ್ತೂ ನಂಬಿಕೆಗೆ ಅರ್ಹವಲ್ಲದ ರಾಷ್ಟ್ರ. ಇವತ್ತು ಸುನ್ನಿಗಳಿರುವಂಥ ಇವತ್ತು ಸೌದಿ ಅರೇಬಿಯಾ ಪಾಕಿಸ್ತಾನ ವಿರುದ್ಧ ಇವತ್ತು ನಿಂತಿದೆ. ಎಷ್ಟೋ ಕುವೈತ್ ರಾಷ್ಟ್ರಗಳು, ಸೌದಿ ಅರೇಬಿಯಾ, ದುಬೈ, ಬಹರೇನ್ ಎಲ್ಲ ರಾಷ್ಟ್ರಗಳು ಇವತ್ತು ಪಾಕಿಸ್ತಾನ ವಿರುದ್ಧ ನಿಂತಿದೆ. ಬಲೂಚಿಸ್ತಾನ್ ಇವತ್ತು ಸ್ವತಂತ್ರಗೊಂಡು ಅದು ಪಾಕಿಸ್ತಾನ ವಿರುದ್ಧ ಆಗಿದೆ. ಆಫ್ಘಾನಿಸ್ತಾನ ಕೂಡ ಪಾಕಿಸ್ತಾನ ವಿರುದ್ಧ ಇದೆ. ಇಡೀ ಪ್ರಪಂಚ ಪಾಕಿಸ್ತಾನ ವಿರುದ್ಧ ಇವತ್ತು ತಮ್ಮ ಒಂದು ವಾಯ್ಸ್ನ ರೈಸ್ ಮಾಡ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿರತಕ್ಕಂಥ ನಾಯಕರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾ ಇದ್ದಾರೆ. ಇದು ನಮ್ಮ ದುರ್ದೈವ. ಅದಕ್ಕೆ ಇತಿಹಾಸದಲ್ಲೇ ಬದಲಿಸಿದ 4 ದಿನಗಳ ಬಗ್ಗೆ ನಿಮ್ಗೆ ಹೇಳಲಿಕ್ಕೆ ಬಂದೆ. ನಿಮಗೆಲ್ಲ ಇತಿಹಾಸದ ಬಗ್ಗೆ ಅಂಕಿಅಂಶಗಳನ್ನ ಕೊಟ್ಟಿದ್ದೀನಿ. ಹಾಗಾಗಿ ಮುಂದೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ನಮಸ್ಕಾರ.